ಅಯ್ಯೋ ಅಯ್ಯೋ, ಆಕ್ಸಿಡೆಂಟ್ ಗುರು. ಗಾಡಿ ಹತ್ರ ಹೋಗ್ಲಿ. ಈ ಡೆಲಿವರಿ ಬಾಯ್ಸ್ ಯೂಸ್ ಮಾಡೋ ಕೆಲವು ಗಾಡಿಗಳಿಗೆ ಇಂಡಿಕೇಟರ್ ಇರಲ್ಲ ಗುರು. ಇಂಡಿಕೇಟರ್, ಹಾರನ್ ಏನು ಇರಲ್ಲ, ಬರೀ ಹೆಡ್ಲೈಟ್ ಒಂದ್ ಇರುತ್ತೆ. ಅಂತ ಗಾಡಿಗಳನ್ನೆಲ್ಲ ತಗೊಂಡು ಡೆಲಿವರಿ ಮಾಡಕ್ ಹೋಗ್ತಿರ್ತಾರೆ. ಯಾವಾಗ ಲೆಫ್ಟ್ ರೈಟ್ ಹೇಳಿದಾರೆ ಗೊತ್ತೇ ಆಗಲ್ಲ ಹಿಂದೆ ಇರೋರ್ಗೆ. ಅದ್ ಯಾಕೆ ಆ ತರ ಗಾಡಿಗಳು ಮ್ಯಾನುಫ್ಯಾಕ್ಚರ್ ಮಾಡ್ತಾರೋ ಗೊತ್ತಿಲ್ಲಪ್ಪ. ಇಂಡಿಕೇಟರ್ ಒಂದು ಸಿಂಪಲ್ ವಿಷಯ, ಬಟ್ ಅದ್ರಿಂದ ಎಷ್ಟು ಆಕ್ಸಿಡೆಂಟ್ ಗಳಾಗುತ್ತೆ ಅಂದ್ರೆ ಜನಗಳು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಲ್ಲಪ್ಪ. ಈ ಏನ್ ಗುರು ಇದು? ಅಂದ್ರೆ ಇದೇ ಗಾಡಿ ಆಕ್ಸಿಡೆಂಟ್ ಆಗಿರೋದ? ಈ ಆಕ್ಸಿಡೆಂಟ್ ಆಗಿರೋದ್ ಗಾಡಿ ಅಲ್ಲೋಗ್ ಬಿದ್ದೈತಾ? ಅಯ್ಯಪ್ಪ, ಓ ಮೈ ಗಾಡ್, ಅಲ್ಲಿ ಬಿದ್ದಿದ್ ಸ್ಕೂಟಿ ರಕ್ತನಾ ಇದು? ನಾನ್ ಸುಮ್ಮನೆ ಸ್ಕೂಟಿ ಸೈಡ್ ಬಿದ್ದಿದೆ ಅದು ಅನ್ಕೊಂಡೆ. ದೊಡ್ಡ ಆಕ್ಸಿಡೆಂಟ್ ಯಾಕೋ. ಅಯ್ಯೋ ದೇವ್ರೆ, ಈ ರೋಡು ಹೆವಿ ಡೇಂಜರ್. ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. ಅಪ್ ಇದ್ದು ಡೌನ್ ಇದೆ, ಆಪೋಸಿಟ್ ಅಲ್ಲಿ ಬರ್ತಾರ ಗಾಡಿಗಳು ಕಾಣಿಸೋದೇ ಇಲ್ಲ. ಅಂದ್ರೆ ಸ್ವಲ್ಪ ಓವರ್ ಸ್ಪೀಡ್ ಅಲ್ಲಿ ಇದ್ರೆ ಆ ಕಡೆ ಕಾಣಿಸೋದೇ ಇಲ್ಲ. ರೋಡು ಹಿಂಗಿರೋದ್ರಿಂದ ಮರೆ ಆಗ್ಬಿಟ್ಟಿರುತ್ತೆ. ಯಪ್ಪ ದೇವ್ರೆ, ಹೆವಿ ಬೇಜಾರಾಗುತ್ತೆ. ಅಂದ್ರೆ ಕೆಲವು ಸಲ ನಮ್ದೇನೋ ತಪ್ಪಿಲ್ಲ ಅಂದ್ರೂ ನಾವು ಸತ್ತೋಗ್ಬೇಕಾಗತ್ತೆ. ಅಂತ ಟೈಮಲ್ಲಿ ಹೆವಿ ಬೇಜಾರಾಗುತ್ತೆ. ಆಕ್ಚುಲಿ ನಾವೆಲ್ಲ ಏನ್ ಅನ್ಕೊಂಡಿದೀವಿ ಅಂದ್ರೆ ಆಕ್ಸಿಡೆಂಟ್ ಆಗೋದಕ್ಕೆ ಸ್ಪೀಡ್ ಒಂದೇ ಕಾರಣ ಅಂತ. ಸ್ಪೀಡು ಕೂಡ ಒಂದ್ ಕಾರಣ ಅಷ್ಟೇನೆ, ಸ್ಪೀಡೇ ಕಾರಣ ಅಲ್ಲ. ಆಕ್ಸಿಡೆಂಟ್ ಆಗೋದಕ್ಕೆ ಮೈನ್ 90% ರೀಸನ್ ಯಾವ್ದು ಗೊತ್ತಾ? ನೆಕ್ಸ್ಟ್ ಸ್ಟೆಪ್ ಏನಾಗ್ಬೋದು ಅಂತ ಕ್ಯಾಲ್ಕುಲೇಟ್ ಮಾಡೋ ಮೈಂಡ್ ಸೆಟ್ ಇಲ್ಲ ತುಂಬಾ ಜನಕ್ಕೆ. ಅದೇ ಪ್ರಾಬ್ಲಮ್. ಇವಾಗ ನೋಡಿ, ಈ ಕಾರ್ ಹಿಂದೆ ಹೋಗ್ತಿದೀನಿ ನಾನು, ಓಕೆನಾ? ಅವ್ನ್ ಬ್ರೇಕ್ ಹಾಕಿದ್ರೆ ನಾನು ಹೆಂಗ್ ತಪ್ಪಿಸ್ಕೊಬೋದು ಅಂತ ಯೋಚನೆ ಮಾಡ್ತಾ ಇರ್ಬೇಕು, ಕ್ಯಾಲ್ಕುಲೇಟ್ ಮಾಡ್ತಿರ್ಬೇಕು ಮೈಂಡ್ ಅಲ್ಲೇ. ಅದನ್ನ ತುಂಬಾ ಜನ ಮಾಡಲ್ಲ, ಅದೇ ಪ್ರಾಬ್ಲಮ್. ಅಂದ್ರೆ ಎಲ್ಲೋ ಮೈಂಡ್ ಸೆಟ್ ಇಟ್ಕೊಂಡು ಓಡಿಸ್ತಾ ಇರ್ತಾರೆ ಗಾಡಿನ. ಅಂತ ಟೈಮಲ್ಲಿ ಏನಾಗುತ್ತೆ, ಎದುರುಗಡೆ ಇರೋರು ಸಡನ್ ಆಗಿ ಬ್ರೇಕ್ ಹಾಕಿದ್ರು ಅಥವಾ ರೈಟ್ ಇಂದ ಲೆಫ್ಟ್ ಯಾರೋ ಗಾಡಿ ಎಳೀತಿದ್ದಾರೆ, ಅವೆಲ್ಲ ನಮ್ಮ ಮೈಂಡ್ ಬರೋದೇ ಇಲ್ಲ. ಬಂದ್ರೂನು ನಾವು ರಿಯಾಕ್ಟ್ ಮಾಡೋ ಟೈಮ್ ಅಷ್ಟಲ್ಲಿ ಆಕ್ಸಿಡೆಂಟ್ ಆಗ್ಬಿಟ್ಟಿರುತ್ತೆ. ಅಲ್ಲೆಲ್ಲೋ ಇರೋ ಮೈಂಡ್ ಸೆಟ್ ನ ಈ ಪ್ರೆಸೆಂಟ್ ಸಿಚುಯೇಷನ್ ತಗೊಂಡ್ಬರೋಷ್ಟಲ್ಲಿ ಒಂದ್ 5-10 ಸೆಕೆಂಡ್ ಟೈಮ್ ಹಿಡಿದು ಬಿಡುತ್ತೆ. ಆ 5-10 ಸೆಕೆಂಡ್ ಅಲ್ಲೇ ಆಕ್ಸಿಡೆಂಟ್ ಗಳಾಗೋದು. ಜನಗಳು ದಯವಿಟ್ಟು ಇನ್ಮೇಲೆ ಪ್ರಜ್ಞೆ ಎಲ್ಲೋ ಇಟ್ಕೊಂಡು ಗಾಡಿ ಓಡಿಸೋದನ್ನ ಮಾಡಕ್ ಹೋಗ್ಬಿಡಿ. ಸ್ಪೀಡ್ ಒಂದೇ ಕಾರಣ ಅಲ್ಲ, ಸ್ಪೀಡು ಗೀಡು ಅನ್ನೋದಕ್ಕಿಂತ ಮನ್ಸೆಲ್ಲೋ ಇಟ್ಕೊಂಡು ಗಾಡಿ ಓಡಿಸೋದೇ ಮೈನ್ ರೀಸನ್ ಆಕ್ಸಿಡೆಂಟ್ಗೆ.